SIT investigation ಸಾಗ್ತಾ ಇದೆ. ಪಾಯಿಂಟ್ ನಂಬರ್ 6 ಅಲ್ಲಿ ಬೆಳಗ್ಗಿನಿಂದ ಉತ್ಖನನ ಕೆಲಸ ನಡೀತಾ ಇದೆ. ಸೊ ಆ ಸಂದರ್ಭದಲ್ಲಿ ಒಂದಷ್ಟು ಮೂಳೆಯ ತುಂಡುಗಳು ಪತ್ತೆಯಾಗಿದೆ ಎನ್ನುವಂತಹ ಡೀಟೇಲ್ಸ್ ಲಭಿಸ್ತಾ ಇರುವಂತದ್ದು. ಸೊ ಅದಕ್ಕೆ ಪೂರಕವಾಗಿ ಒಂದಷ್ಟು ದೃಶ್ಯಗಳನ್ನ ಕೂಡ ನಾವು ಗಮನಿಸ್ತಾ ಇದ್ದೇವೆ. FSL ಗೋಸ್ಕರ ಅಂದ್ರೆ ಫೊರೆನ್ಸಿಕ್ ಸೈನ್ಸ್ ಲ್ಯಾಬ್ಗೆ ಈ ಒಂದು ಸ್ಯಾಂಪಲ್ಗಳನ್ನ ಸ್ಯಾಂಪಲಿಂಗ್ ಮಾಡಿ ತೆಗೆದುಕೊಂಡು ಹೋಗೋದಿಕ್ಕೆ ಪೂರಕವಾಗಿ ಒಂದಷ್ಟು ಬೆಳವಣಿಗೆಗಳು ಕಂಡು ಬರ್ತಾ ಇದೆ. ಏನು ನಾವು ನಿನ್ನೆ ನೇರ ದೃಶ್ಯಾವಳಿಗಳಲ್ಲಿ ತೋರಿಸಿದ್ವಿ, ಈ ಒಂದು ವಾಹನಗಳಲ್ಲಿ ಅಂದ್ರೆ ಅಧಿಕಾರಿಗಳು ಬಂದಂತಹ ವಾಹನಗಳಲ್ಲಿ ಈ ಒಂದು ಸ್ಯಾಂಪಲಿಂಗ್ ಅಂದ್ರೆ ಈ ಮಾದರಿಗಳನ್ನ ಅಥವಾ ಸಿಕ್ಕಂತಹ ಅವಶೇಷಗಳನ್ನ ಪ್ರಯೋಗಾಲಯಕ್ಕೆ ಕಳಿಸೋದಿಕ್ಕೆ, ಅದನ್ನ ವೈಜ್ಞಾನಿಕವಾಗಿ ಸೈಂಟಿಫಿಕಲಿ ಅದನ್ನ ಪ್ಯಾಕ್ ಮಾಡೋದಿಕ್ಕೆ ಪೂರಕವಾದಂತಹ ಒಂದಷ್ಟು ವ್ಯವಸ್ಥೆಗಳನ್ನ ವಾಹನಗಳಲ್ಲಿ ಮಾಡಿಕೊಳ್ಳಲಾಗಿತ್ತು. ವಾಹನಗಳಲ್ಲಿ ಆ ಒಂದು ಬಾಕ್ಸ್ಗಳನ್ನ ಕೂಡ ನಾವು ನಿನ್ನೆ ಗಮನಿಸಿದ್ವಿ. ಬಹುಶಃ ಈಗ ಅದನ್ನ ಆ ಒಂದು ಸ್ಥಳಕ್ಕೆ, ಉತ್ಖನನ ನಡೆದಂತಹ ಸ್ಥಳಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಸೊ ಇದು ಅಲ್ಲಿ ಒಂದಷ್ಟು ಅವಶೇಷಗಳ ತುಂಡುಗಳು ಪತ್ತೆಯಾಗಿದೆ ಅನ್ನುವಂಥದ್ದಕ್ಕೆ ಸಾಕ್ಷಿ ಅನ್ನುವಂಥದ್ದನ್ನು ಕೂಡ ನಾವು ಇಲ್ಲಿ ಒಂದು ರೀತಿಯಲ್ಲಿ ಹೇಳ್ಬೋದು. ಸೊ ಈಗ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾ ಇದ್ದಾರೆ ದಾಮೋದರ್, ಮತ್ತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ದಾಮೋದರ್, ಏನಿದೆ ಈಗ ಲೇಟೆಸ್ಟ್ ಅಪ್ಡೇಟ್ಸ್ ಅಂತ?
ಇದೀಗ ಆರನೇ ಉತ್ಖನನದಲ್ಲಿ ಒಂದು ಸ್ಕೆಲಿಟಲ್ ಪೀಸಸ್ ಸಿಕ್ಕಿದೆ ಅನ್ನುವಂತ ಕಾರಣಕ್ಕಾಗಿ ಅವುಗಳನ್ನ ಸಂಗ್ರಹ ಮಾಡೋದಕ್ಕಾಗಿ ವಿಧಿವಿಜ್ಞಾನ ಇಲಾಖೆಯ ತಜ್ಞರೇನಿದ್ದಾರೆ, ಫೊರೆನ್ಸಿಕ್ ಸೈನ್ಸಿನ ತಜ್ಞರು ಈಗಾಗಲೇ ಬಂದು ಅಲ್ಲಿಗೆ ಬೇಕಾದಂತಹ ಕೆಲವು ಮೆಟೀರಿಯಲ್ಗಳನ್ನ, ಅಂದ್ರೆ ಪ್ರಮುಖವಾಗಿ ಅದನ್ನ ಸಂಗ್ರಹಿಸೋದಕ್ಕೆ ಬಾಕ್ಸ್ ಅನ್ನ ಮತ್ತು ಪ್ಲಾಸ್ಟಿಕ್ ಡಬ್ಬಗಳನ್ನ ತೆಗೆದುಕೊಂಡು ಹೋಗ್ತಾ ಇರುವಂತದ್ದನ್ನ ಈಗ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ರಿ.
ಎಸ್ ಎಸ್
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅದನ್ನು ವಾಪಸ್ಸು ತರುವಂತಹ ಕೆಲಸಗಳಾಗತ್ತೆ.
ಎಸ್
ಅಂತಹ ಕೆಲಸ ಕಾರ್ಯಗಳು ಈಗ ಆಗತ್ತೆ. ಪ್ರಮುಖವಾಗಿ ಅಲ್ಲಿ ಏನು ಸಿಕ್ಕಿದೆ, ಎಷ್ಟು ಸಿಕ್ಕಿದೆ ಅನ್ನುವಂತ ಸ್ಪಷ್ಟ ಮಾಹಿತಿ ಇಲ್ಲದೆ ಇದ್ರು ಸಿಕ್ಕಿದೆ ಅನ್ನುವಂಥದ್ದಕ್ಕೆ ಸಾಕ್ಷಿಯ ರೂಪದಲ್ಲಿ ಈ ಒಂದು ಬಾಕ್ಸ್ ಗಳನ್ನ ತೆಗೆದುಕೊಂಡು ಹೋಗ್ತಾ ಇರುವಂತಹದ್ದು ನಿಮಗೆ ನೀವೀಗ ನೋಡಬಹುದು. ಅದರ ಜೊತೆಗೆ ಅವುಗಳನ್ನ ತೆಗೆದುಕೊಂಡು ಹೋಗಿ ಸೂಕ್ತವಾದಂತಹ ತನಿಖೆಯನ್ನ ಮಾಡಿ ಅಥವಾ ಸೂಕ್ತವಾದಂತಹ ಪರೀಕ್ಷೆಗಳನ್ನ ಒಳಪಡಿಸಿದ ನಂತರ ಅದರ ಸ್ಕೆಲಿಟಲ್ ಏನು ಸಿಕ್ಕಿದೆ ಅವಶೇಷಗಳು, ಅದರ ಸತ್ಯಾಸತ್ಯತೆ ಅದು ಹೇಗಾಗಿದೆ ಏನಾಗಿದೆ ಅನ್ನುವಂಥ ಸತ್ಯಾಸತ್ಯತೆ ಹೊರಬರಲಿಕ್ಕಿದೆ.
ಎಸ್
ಈಗ ಅಲ್ಲಿ ಸ್ಕೆಲಿಟಲ್ ಸಿಕ್ಕಿದೆ ಅನ್ನುವಂಥ ಕಾರಣಕ್ಕಾಗಿ ಅಲ್ಲಿ ಅವರ ಇನ್ನೊಂದು ವೆಹಿಕಲ್ ನಲ್ಲಿ ತಂದಿಟ್ಟಿದ್ದಂತಹ ಬಾಕ್ಸ್ ಗಳನ್ನ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಮಾಡಿದ್ದಾರೆ.
ಓಕೆ, ಅದರ ಜೊತೆಗೆ ಈಗ SIT ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೊಹಂತಿ ಅವರು ಕೂಡ ಅಲ್ಲಿಗೆ ಬರ್ತಾರೆ ಅನ್ನುವಂತಹ ಒಂದು ಮಾಹಿತಿ ಇದೆ. ಈ ಬಗ್ಗೆ ಏನಾದರೂ ಡೀಟೇಲ್ಸ್ ಲಭಿಸ್ತಾ ಇದೆ ಅಥವಾ DIG Anucheth ಅವರು ಏನಾದ್ರು ಈಗ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರಾ ಹೇಗೆ ಅನ್ನುವಂಥದ್ದು ದಾಮೋದರ್?
ಅವರು ಬರುವಂತದ್ರ ಬಗ್ಗೆ ಮಾಹಿತಿ ಈಗ ಇಲ್ಲ, ಆದ್ರೆ ಬರುವಂತ ಸಾಧ್ಯತೆಗಳು ಹೆಚ್ಚಿದೆ. ಯಾಕೆಂತಂದ್ರೆ ಇಂತಹದೊಂದು ಡೆವಲಪ್ಮೆಂಟ್ ಆಗಿದೆ ಅನ್ನುವಂತಹ ಕಾರಣಕ್ಕಾಗಿ, ಒಂದು ಸ್ಕೆಲಿಟಲ್ ಪೀಸಸ್ ಪತ್ತೆ ಆಗಿದೆ ಅನ್ನುವಂತಹ ಕಾರಣಕ್ಕಾಗಿ ಕೂಡಲೇ DIG ಮತ್ತು
Okay
ಇಬ್ರು ಕೂಡ ಆಗಮಿಸುವ ನಿರೀಕ್ಷೆಗಳು ಇದಾವೆ ಗೌತಮ್.
ಓಕೆ, ಅಂದ್ರೆ ಈಗ ಈ ಪಾಯಿಂಟ್ ಅಲ್ಲಿ ಎಷ್ಟು ಅಡಿ ಆಳದಲ್ಲಿ ಈಗ ಸಿಕ್ಕಿರುವಂತದ್ದು, ಈ ಬಗ್ಗೆ ಏನಾದರೂ ಡೀಟೇಲ್ಸ್ ಈಗ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ ಅಥವಾ ಇನ್ನು ಫರ್ದರ್ ಅದನ್ನ ಆ ಪಾಯಿಂಟ್ ಅಲ್ಲಿ ಮುಂದುವರಿಯುತ್ತಾ ಹೇಗೆ ಅನ್ನುವಂಥದ್ದು?
ಈಗ ಕೆಲವು ಸ್ಕೆಲಿಟಲ್ ಪೀಸಸ್ ಸಿಕ್ಕಿರೋದ್ರಿಂದ ಅಲ್ಲಿ ಫರ್ದರ್ ಉತ್ಖನನ ನಡೆಯುತ್ತದೆ. ಉತ್ಖನನ ನಡೆದ ನಂತರವೇ ಸಂಪೂರ್ಣವಾದಂತಹ ಮಾಹಿತಿ ಸಿಗ್ಲಿಕ್ಕಿದೆ Gautam.
ಓಕೆ Okay, thank you. ಮತ್ತೆ ಸಂಪರ್ಕ ಮಾಡ್ತೀವಿ ಇನ್ನಷ್ಟು ಡೀಟೇಲ್ಸ್ಗಾಗಿ. Thank you Damodar ಈ ಕ್ಷಣದ ಮಾಹಿತಿಗಾಗಿ. ಎಸ್, ಇದು ಸದ್ಯಕ್ಕೆ ಬರ್ತಾ ಇರುವಂತಹ ಅಪ್ಡೇಟ್ಸ್ ನೀವು ನೋಡ್ತಾ ಇದ್ದೀರಿ. ಇದು FSL ಹಾಗೂ ಸೋಕೋ ಅಫಿಷಿಯಲ್ಸ್ ಈಗ ಅಲ್ಲಿಂದ ಈ ಒಂದು ಪತ್ತೆಯಾದಂತಹ ವಸ್ತುಗಳು ಅಥವಾ ಅವಶೇಷಗಳನ್ನ ಕಲೆಕ್ಟ್ ಮಾಡೋದಿಕ್ಕೆ, ಅದನ್ನ ಸೈಂಟಿಫಿಕ್ ಆಗಿ ಕಲೆಕ್ಟ್ ಮಾಡಿ ಅದನ್ನ ಸ್ಯಾಂಪಲ್ ಅನ್ನಾಗಿ ಮಾಡಿ ಅದನ್ನ ಕಳಿಸೋದಿಕ್ಕೆ, ಪ್ರಯೋಗಾಲಯಕ್ಕೆ ಕಳಿಸೋದಿಕ್ಕೆ ಬೇಕಾದಂತಹ ವ್ಯವಸ್ಥೆಗಳನ್ನ, ಅದನ್ನ ಪ್ರಿಸರ್ವ್ ಮಾಡೋದಿಕ್ಕೆ ಬೇಕಾದಂತಹ ವ್ಯವಸ್ಥೆಗಳನ್ನ ಮಾಡಿಕೊಳ್ತಾ ಇರುವಂತದ್ದು. ಅದರ ಜೊತೆಗೆ ಅಲ್ಲಿಂದ ಆ ಒಂದು ವಸ್ತುಗಳನ್ನ ಈ ಒಂದು ಎಕ್ಸ್ಹ್ಯೂಮೇಷನ್ ನಡೀತಾ ಇರುವಂತಹ ಜಾಗಕ್ಕೆ ತೆಗೆದುಕೊಂಡು ಹೋಗ್ತಾ ಇರುವಂತಹ ದೃಶ್ಯಾವಳಿಗಳನ್ನ ಕೂಡ ನಾವೀಗ ನೇರ ಪ್ರಸಾರದಲ್ಲಿ ಇನ್ನೊಂದು ಕ್ಯಾಮರಾದಲ್ಲಿ ಗಮನಿಸಿದ್ವಿ. ಸೊ ಈ ಕ್ಯಾಮರಾದಲ್ಲಿ ಕಂಡು ಬರ್ತಾ ಇರುವಂತಹ ದೃಶ್ಯಗಳು, ಇದು ಎಕ್ಸ್ಹ್ಯೂಮೇಷನ್ ನಡೀತಾ ಇರುವಂತಹ ಜಾಗ. ಆ ಜಾಗದಲ್ಲಿ ಏನೇನ್ ಆಗ್ತಾ ಇದೆ, ಏನೇನು ಚಲನವಲನಗಳು ಕಂಡು ಬರ್ತಾ ಇದೆ ಅನ್ನುವಂಥದ್ದನ್ನ ನೇರ ಪ್ರಸಾರದಲ್ಲಿ suddinewsbelthangady ನಿಮಗೆ ತೋರಿಸ್ತಾ ಇದೆ. ಇನ್ನೊಂದು ಕ್ಯಾಮರಾದಲ್ಲಿ ಅಲ್ಲಿ ನೇತ್ರಾವತಿ ಸೇತುವೆಯ ಸಮೀಪ ಏನಾಗ್ತಾ ಇದೆ, ಅಲ್ಲಿನ ಡೆವಲಪ್ಮೆಂಟ್ಸ್ ಏನು ಅನ್ನುವಂಥದ್ದನ್ನ ತೋರಿಸುವಂತಹ ಪ್ರಯತ್ನಗಳು ಮಾಡ್ತಾ ಇದ್ದಾವೆ. ಸೊ ಇನ್ನೊಂದು ಕ್ಯಾಮರಾದಲ್ಲಿ, ಸೆಕೆಂಡ್ ಕ್ಯಾಮರಾದಲ್ಲಿ ಈ ಒಂದು ಎಕ್ಸ್ಹ್ಯೂಮೇಷನ್ ನಡೀತಾ ಇರುವಂತಹ ಜಾಗದಲ್ಲಿ ಏನೇನು ಡೆವಲಪ್ಮೆಂಟ್ಸ್ ಗಳನ್ನುವಂಥದ್ದನ್ನ ಕೂಡ ತೋರಿಸುವಂತಹ ಪ್ರಯತ್ನಗಳು ನೇರ ದೃಶ್ಯಾವಳಿಗಳಲ್ಲಿ ಅಲ್ಲಿನ ಫುಟೇಜ್ ಅನ್ನ ನೀವು ಗಮನಿಸ್ತಾ ಇದ್ರಿ, ಅಲ್ಲಿನ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ. ಇದು ನೇತ್ರಾವತಿ ನದಿಯ ಸಮೀಪ ಇರುವಂತಹ ಪಾಯಿಂಟ್ ನಂಬರ್ 6. ಬೆಳಗ್ಗೆ ನೇತ್ರಾವತಿ ಸೇತುವೆ ಸಮೀಪದಿಂದ ಇಳಿದು SIT team ಅಲ್ಲಿಗೆ ತೆರಳಿದ್ರು. ಅಲ್ಲಿಂದ ಈ ಒಂದು ಪ್ರಕ್ರಿಯೆ ಆರಂಭ ಆಯಿತು. ಅದರ ಜೊತೆಗೆ ಮಿನಿ ಎಕ್ಸ್ಕವೇಟರ್ ಅನ್ನ ಕೂಡ ಅಲ್ಲಿಗೆ ಕರೆಸಿಕೊಂಡಿದ್ರು. ಸೊ ಹೀಗಾಗಿ ಬಹಳಷ್ಟು ಕುತೂಹಲ ಇತ್ತು ಇವತ್ತು ಏನಾಗುತ್ತೆ ಅನ್ನುವಂಥದ್ದು ಅಥವಾ ಏನಾದ್ರು ಸಿಗಬಹುದಾ ಅನ್ನುವಂಥದ್ದು. ಸೊ ಅದಕ್ಕೆ ಈಗ ಉತ್ತರ ದೊರೆತಿದೆ. ಪಾಯಿಂಟ್ ನಂಬರ್ 6 ಅಲ್ಲಿ ಒಂದಷ್ಟು ಮೂಳೆಯ ತುಂಡುಗಳು ಪತ್ತೆಯಾಗಿದೆ ಅನ್ನುವಂತಹ ಡೀಟೇಲ್ಸ್ ಈಗ ಬಂದಿರುವಂಥದ್ದು. ಜೊತೆಗೆ ಅದಕ್ಕೆ ಪೂರಕವಾಗಿ ಅದನ್ನ ಕಲೆಕ್ಟ್ ಮಾಡೋದಕ್ಕೆ, ಅದನ್ನ ಸಂಗ್ರಹ ಮಾಡೋದಕ್ಕೆ ಬೇಕಾದಂತಹ ಪೂರಕ ಒಂದು ಕಂಟೈನರ್ಗಳಿರ್ಬೋದು ಅಥವಾ ಇನ್ನಿತರ ವಸ್ತುಗಳು, ವ್ಯವಸ್ಥೆಗಳು ಏನೆಲ್ಲ ಬೇಕಾಗುತ್ತೋ ಅದೆಲ್ಲವನ್ನು ಕೂಡ ತೆಗೆದುಕೊಂಡು ಹೋಗ್ತಾ ಇರುವಂತಹದನ್ನ ನಾವು ನೋಡ್ತಾ ಇದ್ದೇವೆ. ಸೊ ಈಗ ಆ ಒಂದು ಸ್ಥಳದಲ್ಲಿ ಈಗ ಎಕ್ಸ್ಹ್ಯೂಮೇಷನ್ ಮುಂದುವರೆದಿದೆ. ಪಾಯಿಂಟ್ ನಂಬರ್ 6 ಅಲ್ಲೇ ಇದ್ದಾರೆ ಇನ್ನೂ ಕೂಡ. ಅದರ ಜೊತೆಗೆ ಈಗ ಇನ್ನೊಂದಷ್ಟು ಬೆಳವಣಿಗೆಗಳು ಕಂಡು ಬಂದಿರುವಂತಹ ಹಿನ್ನೆಲೆಯಲ್ಲಿ SIT ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೊಹಂತಿ ಅವರು, ಜೊತೆಗೆ ತನಿಖೆಯ ಒಂದು ನೇತೃತ್ವವನ್ನು ವಹಿಸಿಕೊಂಡಿರುವಂತಹ DIG Anucheth ಅವರು ಇನ್ನೇನು ಅಲ್ಲಿ ಭೇಟಿ ಕೊಡುವಂತಹ ಸಾಧ್ಯತೆಗಳು ದಟ್ಟ ಆಗಿದೆ.